Hello guys, welcome back to my channel. Guys, ಏನು ವಿಷಯ ಅಂತ ಹೇಳಿದರೆ, ಗೈಸ್ ಇವತ್ತು ವಿಷಯ ಏನಂತ ಹೇಳಿದರೆ ಉಂಟಲ್ಲ, ಇವತ್ತು ಸ್ವಲ್ಪ ವಿಷಯ ಉಂಟು, ವಿಡಿಯೋಸ್ ನೋಡ್ತಾ ಹೋಗಿ. ಮತ್ತೆ ಗೈಸ್ ಎಲ್ಲ ಹೇಗೆ ಆರಾಮಲ್ಲ? ಮತ್ತು ನಾವು ಕೂಡ ತುಂಬಾ ಆರಾಮ, ಅಲ್ಹಮ್ದುಲಿಲ್ಲ, ಮಾಷಾ ಅಲ್ಲಾ. ಮತ್ತು ಆಯಿತು, ಇನ್ನು ಸ್ವಲ್ಪ ಇವತ್ತೆಲ್ಲ ಸ್ವಲ್ಪ ಬಿಸಿಲುಂಟು, ಹಾಗೆ ಸ್ವಲ್ಪ ವಿಡಿಯೋ ಮಾಡುವ ಅಂತ ಹೇಳಿ. ಮತ್ತು ನಿನ್ನೆ ಎಲ್ಲ ಫುಲ್ ಬ್ಯುಸಿ ಇದ್ದೆ. ನಿನ್ನೆ ಸ್ವಲ್ಪ ಉಡುಪಿ ಮ್ಯಾಂಗ್ಳೂರೆಲ್ಲ ಹೋಗ್ಲಿಕ್ಕಿತ್ತು ನಮಗೆ, ಮತ್ತು ಸಲ್ಮಾನ್ ರುಷನ್ಸ್ ಎಲ್ಲ ಒಟ್ಟಿಗೆ ಹೋಗಿದ್ದು. ಸೊ ಹಾಗೆ ಹಾಗೆ ಮತ್ತೆ ಅದೆಲ್ಲ ವ್ಲಾಗ್ ಎಲ್ಲ ಮಾಡ್ಲಿಕ್ಕೆ ಆಗಲಿಲ್ಲ, ಶೂಟ್ ಮಾಡ್ತಾ ಕೂತ್ಕೊಳ್ಳಿಕ್ಕೂ ಕೂಡ ಆಗಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ಸೊ ಹಾಗೆ ಮತ್ತೆ ಗೈಸ್ ಏನು ವಿಷಯ ಅಂತ ಹೇಳಿದರೆ, ಸ್ವಲ್ಪ ಫಿಶ್ ಮಾರ್ಕೆಟಿಗೆಲ್ಲ ಹೋಗಿ ಫಿಶ್ ಎಲ್ಲ ತರುವ ಅಂತ ಹೇಳಿ. ಸೊ ನೀವು ಅದು ಕ್ಲಿಪ್ಸ್ ಎಲ್ಲ ನೋಡಿ, ಆಮೇಲೆ ಮಾತಾಡುವ ಗೈಸ್. ಓಕೆ ಓಕೆ, ದೊಡ್ಡ ದೊಡ್ಡ ಕೌಲು ನೋಡಿ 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 ಗೈಸ್, ದೊಡ್ಡ ದೊಡ್ಡ ಕೌಲು ನೋಡಿ. ಇವಾಗ ತೊಳಿತಾ ಇರುದು ಯಾಕೆ ಗೊತ್ತಾ? ಸುಕ್ಕ ಮಾಡಲಿಕ್ಕೆ.
ಇದೇನಂತ ಹೇಳಿ?
ಹೊಸ ಮನೆ ಬಂದ ಮೇಲೆ ಇದು ಸೆಕೆಂಡ್ ಟೈಮ್ ಗೈಸ್.
ಇದೆಂತ ಹೇಳು? ಅದೆಂತ ಹೇಳಂತೆ?
ನೀವು ಸರಿ ತೋರಿಸಿ ಕ್ಯಾಮರಾ, ಮತ್ತೆ ಮಾತಾಡಿ ಮಾರಾಯ,
ಇದೆಂತ ಹೇಳು? ಇದೆಂತ ಹೇಳಂತೆ?
ಅದು ನನಗೆ ಗೊತ್ತಿಲ್ಲ ಮತ್ತೆ.
ಇನ್ನು ಪಚಿಲ ಎಲ್ಲ ಬರ್ತದ ಅದೇ.
ಹೌದಾ?
ಪಚಿಲ ಹತ್ತಿ ಹತ್ತಿರ್ತದೆ ಕಲ್ಲತ್ತೆ.
ಅದೇ ಕಲತರ್ತಿ. ಸರಿ, ಇಲ್ಲಿ ತೋರಿಸಿ ಗೈಸ್. ಇಲ್ಲಿ ನೋಡಿ, ಹೊಸ ಮನೆಗೆ ಬಂದ ಮೇಲೆ ಸೆಕೆಂಡ್ ಟೈಮ್ ಈಗ ತರುದು ನಾನು. ಅಲ್ಲಿ ಹಳೆ ಮನೆಯಲ್ಲಿ ಮಾಡಿದ್ದೆ. ಚಂದ ಮಾಡಿ ವಾಶ್ ಮಾಡುದು, ಮತ್ತೆ ಕಟ್ ಮಾಡುದು. ಗೈಸ್ ನನ್ನ ಕೈ ನೋಡಿ ಅಂತೆ. ವಾವ್, ಸಾಕು.
ಹಾಗೆ ಬೇಗ ಬೇಗ ಕಟ್ ಮಾಡಿ ಮತ್ತೆ ಸುಕ್ಕೆಲ್ಲ ಮಾಡುವ ಅಂತ ಹೇಳಿ. ಹಾಗೆ ಗೈಸ್, ಇದು ಕಟ್ ಮಾಡುವಾಗ ಎಂತ ಖುಷಿ ಆಗ್ತದೆ ಅಂತ ಹೇಳಿದರೆ, ಎಷ್ಟು ಒಂದು ಏನು ಹೇಳ್ತಾರೆ ಎರ್ಚಿ, ಹಾಗೆ ತುಂಬಾ ಖುಷಿಯಾಗುತ್ತೆ. ತಿನ್ನಲಿಕ್ಕೂ ಕೂಡ ಅಷ್ಟೇ ಟೇಸ್ಟ್ ಇರುತ್ತೆ ಗೈಸ್. ಹಾಗೆ ಇದನ್ನು ಹೀಗೆಲ್ಲ ತೆಗಿಬೇಕು, ಹಾಗೆ ಅಷ್ಟೇ. ಮತ್ತೆ ಚಂದ ಮಾಡಿ ವಾಶ್ ಎಲ್ಲ ಮಾಡಲಿಕ್ಕೆ ಉಂಟು ಮತ್ತೆ ಹಾಗೆ ಹಾಗೆ ಗೈಸ್, ಇದು ಯಾರೆಲ್ಲ ತಿಂದಿದ್ದೀರಾ ಅಂತೇಳಿ ಕಮೆಂಟ್ ಮಾಡಿ. ಮತ್ತು ರ್ಯಾಂಬುಟ್ ನೋಡಿ ಗೈಸ್, ನನ್ನಂತೂ ಫೇವ್ರೆಟ್.
ಮತ್ತೆ ಗೈಸ್ ರಂಬುಟ್ ನೋಡಿದ್ರ?
ವಾವ್.
ರಂಬುಟ್ ಎಲ್ಲ ಎಷ್ಟು ತಿಂದೆ ಅಂತ ಇಲ್ಲ ಈ ಮಂತಲ್ಲಿ ನಾನು. ತುಂಬಾನೇ ಒಳ್ಳೆ ಇತ್ತು. ನಾನು ಫಸ್ಟ್ ಟೈಮ್ ಇಷ್ಟೊಂದು ಫ್ರೆಶ್, ಇಷ್ಟೊಂದು ಒಳ್ಳೆಯದು ಜ್ಯೂಸಿ ಜ್ಯೂಸಿ ಆದ ರಂಬುಟಾನ್ ತಿಂದದ್ದು. ನಾನು ಅಲ್ಲದೆ ತಗೊಳ್ತಾ ಇದ್ದೆ ಅಲ್ಲ, ಈ ಕೆಲವೊಂದು ರೋಡ್ ಸೈಡಲ್ಲೆಲ್ಲ ಮಾರ್ತಾರಲ್ಲ, ಸೊ ದುಡ್ಡು ಕೊಡ್ಲಿಕ್ಕೇನೆ ಬೇಜಾರು ಈ ರಂಬುಟಾನ್ ನೋಡಿ. ಯಾಕಂತ ಹೇಳಿದ್ರೆ ಇದರಲ್ಲಿ ಫುಲ್ ಏನು ಹೇಳ್ತಾರೆ ಎರ್ಚಿ ಎರ್ಚಿ ಟೈಪು, ಮತ್ತೆ ಒಳ್ಳೆ ಜ್ಯೂಸಿ ಜ್ಯೂಸಿ ಚೆನ್ನಾಗಿತ್ತು. ನಾವು ಅಲ್ಲಿದೆಲ್ಲ ತೆಗೆಯುವಾಗ ಏನೂ ಇಲ್ಲ, ಒಂಥರ ಚಟ್ಟೆ ಟೈಪ್ ಇರುದು, ಮತ್ತೆ ಡ್ರೈ ಆಗಿರುತ್ತೆ. ಸೊ ಹಾಗೆ ಕೆಲವೊಂದು ಸತಿ, ಎಲ್ಲ ಟೈಮ್ ಅಲ್ಲ, ಸುಮ್ಮನೆ ಹೇಳ್ಬಾರ್ದಲ್ಲ ಹಾಗೆ. ಮತ್ತೆ ಹಾಗೆ ಅದಕ್ಕೆ ಇದು ದುಡ್ಡು ಕೊಟ್ಟರು ಕೂಡ ಬೇಜಾರಿಲ್ಲ ಆಯ್ತು. ಸೊ ಖುಷಿ ಆಯ್ತು. ಕೆ ಜಿಗೆ ಮುನ್ನೂರು ರೂಪಾಯಿ. ನಾನು ಫಸ್ಟ್ ತೆಗೆದಾಗ ಅರ್ಧ ಕೆ ಜಿ ತೆಗ್ದಿದ್ದೆ, ಅದ್ರ ಮೇಲೆ ಫುಲ್ ಒನ್ ಕೆ ಜಿ ತರಿಸ್ತಾ ಇದ್ದೆ. ತಿಂದು ತಿಂದು ನನ್ನ ಗಂಟಲು ಇದಾಗಿತ್ತು. ಇವಾಗ ಅಲ್ಹಮ್ದುಲಿಲ್ಲ ಸ್ವಲ್ಪ ಓಕೆ. ಮತ್ತೆ ಗೈಸ್ ಏನು ವಿಷಯ ಅಂತ ಹೇಳಿದ್ರೆ, ಹಾಗೆ ಗೈಸ್ ಏನು ವಿಷಯ ಅಂತ ಹೇಳಿದ್ರೆ ಗೈಸ್ ಮತ್ತೊಂದು ಕ್ಲಿಪ್ ಹಾಕ್ತೇನೆ, ಅದೊಂಚೂರು ನೋಡಿ ಆಯ್ತಾ.
ಹಾಗೆ ನಾನೊಂದು ಮೀಟ್ ಮಾಡಲಿಕ್ಕೆ ಅಂತ ಬಂದಂತ ನನ್ನ ಫ್ಯಾನ್ಸ್ ಅವ್ರದ್ದು ಎಲ್ಲ ನೋಡಿ ಅಂತೆ ಗೈಸ್. ಎಲ್ಲರೂ ಒಂದು ಫೋಸ್ ಈ ಥರ ಮಾಡಿ ಅಷ್ಟೇ, ಅಂದರೆ ಇರಲಿ ಒಂದು ನನ್ನ ವ್ಲಾಗಲ್ಲಿ ಸ್ವಲ್ಪ ಅಂತ ಅಷ್ಟೇ. ಹಾಗೆ ಮತ್ತು ನೋಡಿ ಕಂಟಿನ್ಯೂ ಆಯಿತಾ.
ಗೈಸ್, ನೀವು ಇದು ಕೂಡ ಕ್ಲಿಪ್ ನೋಡಿದ್ರೆ ಅಂತ ಅನಿಸ್ತೇನೆ ಗೈಸ್. ಏನು ವಿಷಯ ಅಂತ ಹೇಳಿದ್ರೆ, ಮಾಷಾಲ್ಲ ಅಲ್ಹಮ್ದುಲಿಲ್ಲ, ತುಂಬಾನೇ ಖುಷಿ ಆಯಿತು. ನಾರ್ಮಲ್ ಆಗಿ ನಮ್ಮ ಥರನೇ ಒಂಥರ ಫ್ರೆಂಡ್ಲಿ ಆಗಿ ಖುಷಿ ಆಯ್ತು. ತುಂಬಾನೇ ನಗಾಡಿಸಿ ಎಲ್ಲ ಹೋದರು. ಅಲ್ಲ, ಅವರಿಗೂ ಕೂಡ ಹಾಗೆ ಲೈಫ್ ಲಾಂಗ್ ನಗಾಡ್ತಾನೆ ಜೀವನ ಸಾಗಿಸ್ಲಿಕ್ಕೆ ಎಲ್ಲವನ್ನು ಅನುಗ್ರಹಿಸಲಿ ಅಷ್ಟೇ. ಆ, ಖುಷಿ ಆಯಿತು, ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ ಒಂದೊಂದು ಮೂಮೆಂಟ್ ಉಂಟಲ್ಲ. ಸೊ ಹಾಗೆ ನಾನು ತುಂಬಾನೇ ಖುಷಿಯಿಂದನೇ ಎಂಜಾಯ್ ಮಾಡಿದೆ ಅವ್ರ ಹತ್ರ, ಅಂದರೆ ನಗಾಡ್ತಾ. ಮತ್ತೆ ಜಾಸ್ತಿ ಈಗ ಸಡನ್ಲಿ ಗೊತ್ತಿಲ್ಲದವ್ರ ಹತ್ರ ನಮಗೆ ಜಾಸ್ತಿ ಮಾತಾಡ್ಲಿಕ್ಕೆ ಕೂಡ ಒಂದು ಅಷ್ಟು ಇದಾಗುದಿಲ್ಲ. ಬಟ್ ಆದ್ರೂ ಅವ್ರು ಅನ್ನಿಸ್ಲೇ ಇಲ್ಲ ಇತ್ತು. ಆ, ನಾನು ಇವತ್ತು ಸ್ಟಾರ್ಟಿಂಗ್ ಸಿಕ್ಕಿದಾಗ ಅವರು ನನ್ನ ನನ್ನ ವಿಡಿಯೋಸ್ ನೋಡ್ತಾ ನೋಡ್ತಾ ನನ್ನ ಹತ್ರನೇ ಇದ್ದಾಗೇನೆ ಇದ್- ಇದ್ರು. ಸೊ ತುಂಬಾನೇ ಕ್ಲೋಸ್ ಆಗಿ ಮಾತಾಡಿಸಿದ್ರು, ತುಂಬಾನೇ ಖುಷಿ ಆಯಿತು. ಹಾಗೆ ಮಾಷಾ ಅಲ್ಲ, ಖುಷಿ ಆಯಿತು ಗೈಸು. ತುಂಬಾನೇ ಒಳ್ಳೆ, ಅಂದರೆ ಜಸ್ಟ್ ಕಾಮಿಡಿ ಟೈಪ್ ಅಲ್ಲ, ಅಂದರೆ ಖುಷಿ ಆಗುತ್ತೆ. ಆ, ಹಾಗೆ ಮತ್ತೆ ಆ, ಅಂದ್ರೆ ಅವರದ್ದು ಸ್ವಲ್ಪ ಹೆಸರೆಲ್ಲ ಹೇಳುವ ಅಂತೇಳಿ ಅವ್ರಿಗೆ ಇನ್ನೂ ಕೂಡ ಇನ್ನೂ ಕೂಡ ಖುಷಿ ಆಗ್ಲಿ. ಈಗ ಕೆಲವರಿಗೆ ಆಸೆ ಇರುತ್ತಲ್ಲ, ಈಗ ವ್ಲಾಗ್ ಅಲ್ಲಿ ಎಲ್ಲ ನಮ್ಮ ಹೆಸರು ತೆಗೀಲಿ ಹಾಗೆ ಹೀಗೆ ಅಂತೆಲ್ಲ ಹೇಳಿ. ಸೊ ಒಬ್ಬೊಬ್ಬರದ್ದು ಒಂದೊಂದು ಖುಷಿ ಅದು, ಓಕೆ. ಮತ್ತೆ ಇನ್ನು ಕೆಲವರು ಅದಕ್ಕೆ ಬಂದು ಹೆಸರೆಲ್ಲ ಹೇಳ್ಬೇಕಿತ್ತ ಅಂತೆಲ್ಲ ರಾಗ ಎಳಿಬೇಡಿ, ಓಕೆ. ಹಾಗೆ ಹಾಗೆ ಗೈಸ್, ರೆಹನ ಪುತ್ತೂರ್ ಅಂತ ಹೇಳಿ thank you ನನ್ನನ್ನು ಮೀಟ್ ಮಾಡಲಿಕ್ಕೆ ಬಂದದಕ್ಕೆ. ಮತ್ತೆ ನಸೀಮಾ ಮಜೂರ್ ಗೈಸ್, ನನ್ನ ಹೆಸರಿನ ಒಂದು ಒಳ್ಳೆಯ ಕಾಮಿಡಿ, ಚೆನ್ನಾಗಿ ಮಾತಾಡಿಸಿದ್ರು. ಸ್ವಲ್ಪ ಸ್ವಲ್ಪ ಲೈಟಲ್ಲಿ ಕಾಮಿಡಿ ಮಾಡ್ತಾ ಎಲ್ಲ ಖುಷಿ ಆಯಿತು. ತುಂಬಾ ಕ್ಲೋಸ್ ಆಗಿ ಮಾತಾಡಿಸಿದ್ರು. ಹಾಗೆ ಈ ರೆಹನ ಪುತ್ತೂರು ಕೂಡ ಹಾಗೇನೆ. ಆ, ಮತ್ತೆ ಫಾತಿಮಾ ರಿಜ್ವಾನ್ ಅವ್ರದ್ದು ಸಣ್ಣ ಸಿಕ್ಸ್ ಮಂತ್ ಇದು ಪಾಪು ಇತ್ತು ಗೈಸ್, ಮಾಷಾ ಅಲ್ಲಾ. ರೈಸನ್ ಹನ್ಸ್ ಅಂತ, ಆ, ಖುಷಿ ಆಯಿತು. ಅವರು ಕೂಡ ಹಾಗೇನೆ ಚೆನ್ನಾಗಿ ಮಾತಾಡ್ಸ್. ಮತ್ತೆ ವಕೀಫಾ, ಮತ್ತೆ ಸುಮಯ ಸುಮಯ ಅಂತ ಹಾಗೇನೆ ತುಂಬಾನೇ ಚೆನ್ನಾಗಿ ಮಾತಾಡ್ಸಿದ್ರು, ಅವರು ಕೂಡ ಹಾಗೇನೆ. ಗೈಸ್, ಇಲ್ಲಿ ಇದರಲ್ಲಿ ಬಂದವರೆಲ್ಲರೂ ಕೂಡ ಹಾಗೆ ತುಂಬಾನೇ ಚೆನ್ನಾಗಿ ಮಾತಾಡಿಸಿ ಖುಷಿ ಖುಷಿಯಿಂದ ಫೋಟೋಸ್ ಎಲ್ಲ ತಗೊಂಡು ಹೋದ್ರು. ಆ, ಸುಮಯ ಅಂತ, ಅವರ ಮಗ ಇಯಾನ್ ಅಂತ, ಲೆವೆನ್ ಇಯರ್ಸ್ದು. ಸೊ ಹಾಗೆ ಹಾಗೆ ಮತ್ತೆ ಗೈಸ್ ಸ್ಯಾಮ್ ಲೈಲಾ ಅಂತ ಹೇಳಿ ನೋಡಿ ಗೈಸ್, ಎಷ್ಟು ಕ್ಯೂಟ್ ಅಲ್ಲ ಹೆಸರು ಸ್ಯಾಮ್ ಲೈಲಾ, ಲೈಲಾ ಮಜ್ನು ಕೇಳಿದ್ರಲ್ಲ, ಸೊ ಹಾಗೆ ಹಾಗೆ ಮತ್ತೆ ಮುಂತ ಅಂತ ಹೇಳಿ, ಸೊ ಮುಂತ ಪುಟ್ಟ ಅಂತೆ, ಸೊ ಮುಂತ ಅಂತ ಉಂಟು. ಹಾಗೆ ಹಾಗೆ ಗೈಸ್, ಇನ್ನು ಹೇಳ್ಬೇಡಿ ಅಂತ ಚೀಟಿ ನೋಡಿ ಹೇಳ್ತಾ ಇರೋದಂತ, ಮತ್ತೆ ಅಷ್ಟು ಜನರ ಹೆಸರು ನೆನ್ಪಿಟ್ಕೊಳ್ಬೇಕಲ್ಲ, ಸೊ ಬರೆದು ತಗೊಂಡಿದ್ದು ನಾನು. ಹಾಗೆ ಆ, ಮತ್ತೆ ತುಂಬಾನೇ ಖುಷಿ ಆಯಿತು ನನಗೆ ನೀವು ಬಂದು ನನ್ನನ್ನು ಮಾತಾಡಿಸಿ ಫೋಟೋಸ್ ಎಲ್ಲ ತಗೊಂಡು ಹೋಗಿದ್ದು. ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ ಇನ್ಶಾ ಅಲ್ಲಾ. ಆ, ಮತ್ತಷ್ಟು ನಿಮ್ಮಿಂದ ಪ್ರೀತಿ ಸಿಗಲಿ, ಅಷ್ಟೇ ಸಾಕು ನಮಗೆ, ಮತ್ತೇನು ಬೇಡ.
ಮತ್ತು ಹಾಗೆ ಖುಷಿ ಖುಷಿಯಿಂದಾನೇ ಲೈಫ್ ಲಾಂಗು ಇರಿ, ಮತ್ತು ನಮಗೂ ಕೂಡ ಪ್ರೇ ಮಾಡಿ ಇನ್ಶಾಲ್ಲ. ಮತ್ತು ಓಕೆ, ಖುಷಿ ಆಯಿತು ತುಂಬಾ. ಹಾಗೆ ಗೈಸ್ ವಿಶ್ ಗೈಸ್ ವಿಷಯ ಏನಂತ ಹೇಳಿದರೆ, ಮೊಹರಂ ಇದು ಸ್ವಲ್ಪ ಒಂದು ಕ್ಲಿಪ್ ತೆಗೆದಿದ್ದೇನೆ. ಮೊಹರಂ ತಿಂಗಳಿದ್ದು ಅದೇ ಹೊಸ ಡ್ರೆಸ್ ಹಾಕಿದ್ದು ಶಂದ ಅದು ಕೂಡ ಹಾಕ್ತೇನೆ ನೋಡಿ. ತುಂಬ ಇಲ್ಲಿ ಎಲ್ಲು ಇಲ್ಲಿ ನಮಗೆ ಈ ಕಡೆ ಎಲ್ಲ ಅಷ್ಟು ಗೊತ್ತಿಲ್ಲ, ಬಟ್ ನಮ್ಮ ಮನೆ ಮನೆಯಲ್ಲಿ ಹೀಗೆ ಒಂದು ಒಳ್ಳೆಯ ತಿಂಡಿ ಆ ಥರದ್ದೆಲ್ಲ ಮಾಡಿ ಸ್ವಲ್ಪ ನೀವು ಅಂದರೆ ನಮ್ಮ ಒಂದು ಹೊಸ ವರ್ಷ ಅಲ್ಲ, ಸೊ ಹಾಗೆ ಸ್ವಲ್ಪ ಒಳ್ಳೆದೆಲ್ಲ ಇದು ಮಾಡ್ತಾರೆ, ಓದಲಿಕ್ಕೆ ಅದು ಇದೆಲ್ಲ ಇರ್ತದೆ. ಸೊ ಹಾಗೆ ಬಟ್ ಗಾಯ್ಸ್ ಈ ಸ್ವಲ್ಪ ಏನು ಹೇಳ್ತಾರೆ, ಮುಂಬೈ, ಬ್ಯಾಂಗ್ಳೂರು, ದಾಂಡೇಲಿ ಆ ಆ ಸೈಡೆಲ್ಲ ಒಳ್ಳೆ ರೀತಿಯಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ, ಖುಷಿ ಆಗುತ್ತೆ. ಹಾಗೆ ಮತ್ತೆ ಮತ್ತೆ ಬೇರೆ ಎಂತ ಇಲ್ಲ. ಮತ್ತೆ ಗೈಸ್ ಶಂಜ ಶಂಜ ಏನು ಗೊತ್ತಾ, ಈಗೆಲ್ಲ ಬಂದು ಈಗ ಒಂದ್ಸತಿ ಇದ್ರಲ್ಲ, ಎಲ್ಲ ಹೋದ್ರಲ್ಲ ಗೈಸ್. ಮತ್ತೆ ಒಂದು ಏನಂತ ಹೇಳಿದ್ರೆ ತುಂಬಾನೇ ಖುಷಿ ಆಗುತ್ತೆ. ಅಂದ್ರೆ ಒಳ್ಳೆ ರೀತಿಯಲ್ಲಿ ನಮಗೆ ಪ್ರೀತಿಯಿಂದ ಮಾತಾಡಿಸೋದಾಗ್ಲಿ, ಒಂಥರ ಒಂದು ಮನ್ ಅವರದೇ ಒಂದು ಕ್ಲೋಸ್ ಫ್ರೆಂಡ್ ಆ ಥರ ಎಲ್ಲ ಟ್ರೀಟ್ ಮಾಡ್ತಾರೆ. ಸೊ ಹಾಗೇನೆ ಮತ್ತೆ ನನಗೆ ಏನಂತ ಹೇಳಿದ್ರೆ ಸಡನ್ಲಿ ಒಬ್ಬರ ಹತ್ರ ಹೀಗೆ ಮಾತಾಡುವಾಗ ಒಂಥರ ಅಂದರೆ ಫಸ್ಟ್ ಫಸ್ಟಿಗೆ ಒಂಥರ ಫೀಲ್ ಆಗುತ್ತೆ. ಮತ್ತೆ ಮತ್ತೆ ಓಕೆ ಸೆಟ್ ಆದಮೇಲೆ ಕರೆಕ್ಟ್. ಮತ್ತು ನಾನು ಸ್ಟಾರ್ಟಿಂಗ್ ಸ್ವಲ್ಪ ನಾನು ನಗಾಡ್ತಾನೆ ಇರೋದು ಜಾಸ್ತಿ, ಮಾತು ಸ್ವಲ್ಪ ಕಡಿಮೆ. ಸೊ ಹಾಗೆ ಹಾಗೆ ಗೈಸ್ ವಿಷಯ ಏನಂತ ಹೇಳಿದರೆ, ನೋಡುವ ಏನಾದರೂ ಒಂದು ರೆಸಿಪಿ ಮಾಡಿ ಇದರಲ್ಲಿ ಆ್ಯಡ್ ಮಾಡ್ತೇನೆ ನೋಡಿ. ಮತ್ತು ಗೈಸ್ ನನ್ನ ಚಾನಲ್ ಹೊಸ ವ್ಯೂವರ್ಸ್ ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆಲ್ ಅಂತ ಪ್ರೆಸ್ ಮಾಡಿ. ನಮ್ಮದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ಬೇಗನೆ ತಲುಪುತ್ತೆ. ಸೊ ಹಾಗೆ ಹಾಗೆ ನನಗೆ ಯಾರೆಲ್ಲ ಪ್ರೀತಿಯಿಂದ ಸಪೋರ್ಟ್ ಮಾಡಿ, ಯಾರೆಲ್ಲ ನನ್ನನ್ನು ಪ್ರೀತಿಯಿಂದ ಮಾತಾಡಿಸ್ತಾರೆ ಅವರಿಗೆಲ್ಲರಿಗೂ ನನ್ನ ನನ್ನ ಕಡೆಯಿಂದ ಹಾರ್ಟ್, ಅರ್ಧ ಹಾರ್ಟ್ ಅಲ್ಲ ಗೈಸ್, ಫುಲ್ ಹಾರ್ಟ್ ಕೊಡುವ ಆಯ್ತಾ. ವೆಯ್ಟ್, ಹಾರ್ಟ್ ಎಂತ ಆಗಿದೆ ಅಂತ ಗೊತ್ತಿಲ್ಲ, ಪುಲ್ನಿ ಪುಲ್ನಿ ಹೋದಾಗೆ ಉಂಟು, ಚಂದ ಚಂದಾಗಿದೆ ಅಲ್ಲ ಗೈಸ್. ಗೈಸ್ ಏನು ವಿಷಯ ಅಂತ ಹೇಳಿದ್ರೆ ಉಂಟಲ್ಲ, ಹಿಂಗೆ ವಿಡಿಯೋ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಏನು ವಿಷಯ ಅಂತ ಹೇಳಿದರೆ ಗೈಸ್, ನಾನು ತುಂಬ ಜನರು ಹೇಳ್ತಾರೆ ಏನು ಹಚ್ತೀಯ ಫೇಸಿಗೆ ಅಂತೆಲ್ಲ ಹೇಳಿ. ಮತ್ತು ನನ್ನದು ಡೈಲಿ ಅಂತ ಇರುವುದಿಲ್ಲ, ಒನ್ ವೀಕ್ ಮಾಡೋದು ಮತ್ತೆ ಮಾಡೋದಿಲ್ಲ ಹಾಗೆಲ್ಲ ಇರುತ್ತೆ. ಮತ್ತು ನೀವು ಡೈಲಿ ನಾನು ಮಾಡ್ತೇನೆ ಅಂತ ಎನಿಸಬೇಡಿ. ಹಾಗೆ ಮತ್ತೆ ನಾನು ಒಂದು ಪ್ರಾಡಕ್ಟ್ ಖಾಲಿ ಹೋಗೋ ತನಕ ಯೂಸ್ ಮಾಡ್ತೇನೆ, ಮತ್ತೆ ಯೂಸ್ ಮಾಡೋದು ಶಂಜಾ ಅಂತೇಳಿ. ಈಗ ತುಂಬ ಜನರಿಗೆ ಎನಿಸ್ತಾ ಇರ್ತದೆ, ಏಜ್ ಆಗ್ತಾ ಬಂತು, ನಮ್ಮ ಫೇಸಲ್ಲಿ ರಿಂಕಲ್ಸ್ ಬೀಳ್ತಾ ಉಂಟು ಎಂತ. ಗೈಸ್ ಏನಂತ ಹೇಳಿದರೆ ಉಂಟಲ್ಲ, ಎಸ್ಟರ್ಡೇ ನಾನು ಅದೊಂದು ವ್ಲಾಗ್ ಮಾಡಿದ್ದೆ. ಸೊ ಅದರಲ್ಲಿ ಅರ್ಧ ಆಗಿದೆ ಆ ವಿಷಯ, ಆ ನನ್ನ ಕೈಯಲ್ಲಿ ಇಟ್ಕೊಂಡ ಪ್ರಾಡಕ್ಟ್ ವಿಷಯ. ಸೊ ಇನ್ಶಾಲ್ಲ ಅದರದ್ದು ನಾನು ಕಂಪ್ಲೀಟ್ ವೀಡಿಯೋ ಮಾಡಿ ಹಾಕ್ತೇನೆ. ಮತ್ತು ನನಗೆ ವಾಪಸ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ಮತ್ತು ಇನ್ನು ನನಗೆ ಅದು ವ್ಲಾಗ್ ಇನ್ನು ಹಾಕಲಿಲ್ಲ ಅಂದರೆ ಮತ್ತೆ ಬೇರೆ ಎಲ್ಲ ಹಾಕ್ಲಿಕ್ಕುಂಟು. ಸೊ ಹಾಗಾಗಿ ಹಾಗೆ ಇನ್ಶಾಲ್ಲ ಇವ ಆ ವ್ಲಾಗ್ ನಾನು ಅಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತು ಅದು ವಾಪಸ್ ನಾನು ಅದು ರೀ ಕಂಟಿನ್ಯೂ ಮಾಡ್ತೇನೆ ಆ ವಿಡಿಯೋ. ಮತ್ತು ಯಾರಿಗೆಲ್ಲ ಅದು ಅದರ ವಿಷಯದಲ್ಲಿ ಬೇಕು ಅವರು ಕಮೆಂಟ್ ಮಾಡಿ. ಮತ್ತು ಸುಮ್ಮನೆ ಬಂದುಬಿಟ್ಟು ಏನೆಲ್ಲ ಕಮೆಂಟ್ಸ್ ಮಾಡ್ತೀರಲ್ಲ, ನೀವು ಮುಚ್ಕೊಂಡು ಹೋಗಿ. ನಿಮ್ಮನ್ನು ಏರ್ ಯಾರು ಇಲ್ಲಿ ಕೇರ್ ಮಾಡ್ತಾರೆ ಅಂತ ಬೇಡ. ನನಗೆ ನೀವು ಉಂಟಲ್ಲ ನನ್ನ ಕಾಲಿದು ಇದಕ್ಕೆ ಸರಿ ಅಷ್ಟೇ. ನಾನು ಮಣ್ಣು ಕೂಡ ನಿಮ್ಮನ್ನು ಕೇರ್ ಮಾಡೋದಿಲ್ಲ. ನನಗೆ ಒಳ್ಳೆಯದ್ರಲ್ಲಿ ಕಮೆಂಟ್ ಮಾಡೋರು, ನನ್ನ ವಿಡಿಯೋ ಒಳ್ಳೆಯ ಒಂದು ಇಂಟೆನ್ಷನ್ ಇಟ್ಕೊಂಡು ನೋಡೋರಿಗೆ ಮಾತ್ರ ನಾನು ಅಲ್ಹಮ್ದುಲಿಲ್ಲ thanks ಅಂತ ಹೇಳ್ತೇನೆ ಅಷ್ಟೇ. ಮತ್ತು ಬೇರೆ ಯಾರಿಗೂ ಕೂಡ ನನ್ನ ಮಣ್ಣು ಗೆಣ್ಪುದಿಲ್ಲ. ಓಕೆ, ನಾನಿರೋದು ನನ್ನ ಗಂಡನ ಜೊತೆ, ನಿಮ್ಮ ಅಪ್ಪನ ಜೊತೆ ಅಲ್ಲ. ಸೊ ಹಾಗಿರುವಾಗ ಉಂಟಲ್ಲ, ನೀವೆಂತಕ್ಕೆ ಉರ್ಕೊಳ್ತೀರಾ? ನನ್ನ ಲೈಫ್ ನನ್ನ ಇಷ್ಟದಂತೆ ಹೋಗ್ತದೆ ಹೊರತು ನಿಮ್ಮ ಇಷ್ಟದಂತೆ ಅಲ್ಲ. ಅಲ್ಲಾಹನು ಇದ್ದಾನೆ, ಅಲ್ಲಾಹನು ಇಲ್ಲ ಅಂತ ಹೇಳುದಿಲ್ಲ. ನಾ ಅಲ್ಲಾನನ್ನು ಇದು ಮಾಡೋದಿಲ್ಲ. ಮಾತ್ರ ನನ್ಗೆ ನನಗೆ ನನ್ನ ಲೈಫಲ್ಲಿ ಏನು ಮಾಡಲಿಕ್ಕೆ ಬೇಕು ಸೊ ಅದು ನಾನು ಮಾಡ್ತೇನೆ. ನಿಮಗೆ ಇಷ್ಟ ಇದ್ದರೆ ನೀವು ಮಾಡಿ, ಇಲ್ಲಾಂದರೆ ಹಿಂಗೆ ಮಾಡಿ ಹಿಂಗೆ ಕೂತ್ಕೊಳ್ಳಿ. ಅದು ಬಿಟ್ಬಿಟ್ಟು ಅಧಿಕ ಪ್ರಸಂಗ ಮಾಡಬೇಡಿ. ಓಕೆ, ಮತ್ತು ಒಳ್ಳೆಯವರ ಥರ ಬಂದು ಕಮೆಂಟ್ಸ್ ಹಾಕಿ ಒಳ್ಳೆ, ಈಗ ನನಗೂ ಕೂಡ ಹೋಗಿ ಉಂಟಲ್ಲ ಬೇರೆ ಬೇರೆ ಐಡಿಯಲ್ಲೇ ಮಾಡಿ ಒಳ್ಳೆಯವಳ ಥರ ಹೋಗಿ ಕಮೆಂಟ್ಸ್ ಹಾಕ್ಬೋದು. ಯಾಕೆ ನನಗೆ ಅದು ಅವಶ್ಯಕತೆ ಇಲ್ಲ. ಮತ್ತು ನಾನು ಅಷ್ಟೊಂದು ಏನು ಹೇಳ್ತಾರೆ ಒಂದು ಪಿ ಕೆ ಮೈಂಡ್ಸೆಟ್ ಅಲ್ಲ. ಸೊ ನಿಮ್ಮ ಥರ. ಓಕೆ, ಹ್ಞೂ ನನಗೆ ಅಗತ್ಯನೇ ಇಲ್ಲ. ನನಗೆ ನಿಜ ಹೇಳ್ಬೇಕಂತ ಹೇಳಿದರೆ ನನಗೂ ಎರಡು ಇನ್ಸ್ಟಾಗ್ರಾಮ್ ಇದ್ದೇ ನನಗೆ ಯೂಸ್ ಮಾಡಲಿಕ್ಕೇ ಒಂಥರ ಏನೋ ಒಂದು ಲೇಜಿ. ಯಾ ಅದು ಲಾಗೌಟ್ ಮಾಡಬೇಕು, ಇದು ಓಪನ್ ಮಾಡಬೇಕು ಅಂತೇಳಿ ಎಷ್ಟೆಷ್ಟು I D create ಮಾಡ್ಕೊಂಡು ಬರ್ತೀರಾ ಅಂತ ಹೇಳಿದರೆ ಅಷ್ಟೊಂದು ಮೈಂಡ್ ಮೆಂಟಲಿ ಆಗಿ ಹೋಗಿದೆ ನಿಮ್ಮದು. ಹಾಗೆ ಇಲ್ಲ ಅಂತ ಹೇಳಿದರೆ ಆ ಥರ ಮಾಡ್ತೀರಾ. ಮತ್ತು ನನ್ಗೆ ನಾನು ಕೂಡ ತುಂಬ ಜನರದ್ದು ವೀಡಿಯೋಸ್ ನೋಡ್ತೀನಿ, ಎಂತೆಂಥ ಹುಚ್ಚರ ವೀಡಿಯೋಸ್ ನೋಡ್ತೀನಿ. ಬಟ್ ನಾನು ಇಷ್ಟರ ತನಕ ಒಂದು ಕಮೆಂಟ್ಸ್ ನಾನು ಹಾಕಿದವಳಲ್ಲ, ಹಾಕೋದು ಇಲ್ಲ, ನನಗೆ ಆ ಥರ ಇಲ್ಲ. ಅದಕ್ಕೆ ಅಲ್ಲ ಈ ನಿಮ್ಮ ಬಾಯಿಂದೆಲ್ಲ ಕೇಳಲಿಕ್ಕೆ ಆಗೋದು. ಮತ್ತೆ ಒಂದು ಆ ಕೆಟ್ಟ ಕೆಟ್ಟ ಪದ ಬೈತೀರಲ್ಲ, ಸೊ ನನಗೆ ಅದರಿಂದ ಒಂದು ಪರ್ಸೆಂಟ್ ಇದಿಲ್ಲ. ಯಾಕಂತ ಹೇಳಿದರೆ ನೋಡಿ, ಆ ಡ್ಯಾಶ್ ಬುದ್ಧಿ ತೋರಿಸ್ತಾರಲ್ಲ, ಆ ಕೆಲಸ ತೋರಿಸ್ತಾರಲ್ಲ, ಆ ಕೆಲಸ ಮಾಡ್ಕೊಂಡಿರ್ತಾರಲ್ಲ, ಸೊ ಅವರಿಗೆ ಉಂಟಲ್ಲ ಆ ಥರ ಪದ ಹೇಳಿದರೆ ಅಯ್ಯೋ ದೇವ್ರೇ ತಡ್ಸ್ಕೊಳ್ಳಿಕ್ಕಾಗೋದಿಲ್ಲ ಅಂತ ಹೇಳಿದರೆ ಬಾ ಊರಿಡೀ ಒಟ್ಟು ಮಾಡಿ, ಫ್ಯಾಮಿಲಿ ಒಟ್ಟು ಮಾಡಿ ಮೈ ಮೇಲೆ ಹಾರ್ಕೊಂಡು ಬರ್ತಾರೆ. ಸೊ ಅವ್ರಿಗಂದ್ರೆ ಅವ್ರು ಆ ಥರ ಕೆಲಸ ಮಾಡಿ ತಪ್ಪು ಮಾಡಿದ್ದಾರೆ. ಸೊ ಅವ್ರಿಗೆ ಅದು ಆ ಆ ವರ್ಡ್ ಹೇಳಿದ್ರೆ ಆ ಥರ ತಡ್ಸ್ಕೊಳ್ಳಿಕ್ಕಾಗೋದಿಲ್ಲ. ಬಟ್ ನಾನು ಆ ಥರ ಮಾಡಲಿಲ್ಲ. ನನ್ನ ಅಲ್ಹಮ್ದುಲಿಲ್ಲ ನನ್ನ ಗಂಡನ ಜೊತೆಯಲ್ಲಿ ಮಾಶಾಲ್ಲ ಇಷ್ಟು ತನಕ ಒಳ್ಳೆ ರೀತಿಯಲ್ಲಿ ಜೀವನ ಹೋಗಿದೆ. ಇನ್ಶಾಲ್ಲ ಅಲ್ಲಾಹನು ಇನ್ನೂ ಕೂಡ ನನ್ನ ಗಂಡನಿಗೆ ಆಯಸ್ಸು ಹಾಕಿ ಆಫಿಯತುಲ್ ದೀರ್ಘಾಯುಸ್ಸು ಕೊಟ್ಟು ಇನ್ನೂ ಇನ್ಶಾಲ್ಲ ನನ್ನ ಜೊತೆಯಲ್ಲಿ ಎಂಥ ತೆಲಿಯ ಕನ್ಯಾ ಎಂತಾದರೂ ಒಂದು ಕುಡಿದು ಒಳ್ಳೆ ರೀತಿಯಲ್ಲಿ ಜೀವನ ಸಾಗಿಸ್ಲಿಕ್ಕೆ ಒಂದು ನಮಗೆ ಯಾವಾಗ ಇದು ಮಾಡಿಕೊಟ್ರೆ ಅನುಗ್ರಹಿಸಿದರೆ ಸಾಕು ಅಷ್ಟೇ. ನಮಗೆ ಬೇರೆ ಗಂಡಸರದ್ದು ಎಂತ ಬೇಡ. ಓಕೆ, ಸೊ ಆಗಿರುವಾಗ ನನಗೆ ಆ ಥರ ವರ್ಡ್ಸ್ ಎಲ್ಲ ಇಬ್ರಾಹಿಂ ಎಂ ಎನ್ನುವ ಒಂದು ನಾಯಿ ಹುಟ್ಟಿದವ ಇದ್ದಾನಲ್ಲ, ಸೊ ಆ ಅವನೇನೋ ಹೇಳ್ ಹೇಳ್ತಾ ಇದ್ದಾನೆ. ಸೊ It's okay, ನನಗೆ ಅದರಿಂದ ಏನು ಫರಕ್ಕಿಲ್ಲ. ಯಾಕಂತ ಹೇಳಿದರೆ ನಾನು ಏನು ನೀನು ಹೇಳಿದ ಹಾಗೆ ತಲೆಗೆ ತಗೊಂಡು ಏನೆಲ್ಲ ಇದು ಮಾಡೋದು ಸೊ ಸೀನೇ ಇಲ್ಲ. ಯಾಕಂತ ಹೇಳಿದರೆ ಅಲ್ಹಮ್ದುಲಿಲ್ಲ, ನಾನು ಹೇಗೆ ನನಗೆ ಗೊತ್ತುಂಟು, ನಮ್ಮ ಹಸ್ಬೆಂಡ್ಗೆ ಗೊತ್ತುಂಟು, ನಮ್ಮ ಮನೆಯವರಿಗೆ ಗೊತ್ತುಂಟು. ನಿಮಗೆ ಎಲ್ಲ ತೋರಿಸಿ ಏನಾಗಬೇಕಂತ ಇಲ್ಲ. ಮತ್ತು ನೀವು ಎಷ್ಟು ಉರ್ಕೊಳ್ತೀರ ಅಷ್ಟು ಉರ್ಕೊಳ್ಳಿ, ನಿಮ್ಮ ಮೈಯೇ ಸುಟ್ಟೋಗುದೇ ಹೊರತು ನನ್ನ ನಾನಲ್ಲ. ಓಕೆ, ಮತ್ತು ಒಂದು ವಿಷಯ ಏನಂತ ಹೇಳಿದರೆ, ಇವಾಗ ನನಗೆ ಏನಾದರೂ ಒಂದಾಯಿತು, ಆವಾಗ ಹೇಳೋದು, ನೋಡಿದ್ಯಾ ಅವಳು ಹಾರ್ತಾ ಇದ್ಲು, ಹಾಗಾಗಿ ಅಲ್ಲೊಂದು ಕೊಟ್ಟ ಶಿಕ್ಷೆ ಅಂತ ಹೇಳಿ. ಓಕೆ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದೆ, ರೀಲ್ಸ್ ಮಾಡಿದೆ, ವ್ಲಾಗ್ಸ್ ಮಾಡಿದೆ, ನನಗೆ ಆ ಥರ ಆಯಿತು. ಏನೂ ತಪ್ಪು ಮಾಡದೇ ಇದ್ದ ಸಣ್ಣ ಸಣ್ಣ ಮಕ್ಕಳಿಗೆ ಏನೆಲ್ಲ ಆಗುತ್ತೆ. ಸ ಒಂದು ಒಳ್ಳೆಯ ಒಂದು ಐದು ಹೊತ್ತು ನಮಾಜ್ ಮಾಡ್ತಾ ಕುರಾನ್ ಓದ್ತಾ ಒಳ್ಳೆ ನಿಯತ್ತಿಂದ ಇದ್ದವರಿಗೂ ಕೂಡ ಏನೆಲ್ಲ ಆಗುತ್ತೆ. ಸೊ ಅಂಥವ್ರಿಗೆ ಕೂಡ ಇದೇ ಥರ ಹೇಳ್ತೀರಾ? ಥಿಂಕಿಂಗ್ ಥಿಂಕಿಂಗ್ ಸರಿ ಮಾಡ್ಕೊಳ್ಳಿ ಪ್ಲೀಸ್. ಒಟ್ರಾಶಿ ಥಿಂಕ್ ಮಾಡಬೇಡಿ. ತುಂಬ ಜನ ನನಗೆ ಬಿಡಿ, ತುಂಬ ಜನಕ್ಕೆ ಬಂದು ಆ ಥರ ಎಲ್ಲ ಕಮೆಂಟ್ಸ್ ಹಾಕ್ತೀರಾ. ಸೊ ಯಾಕೆ ಹಾಕ್ತೀರಾ? ಅಲ್ಲಾಹನು ಯಾರಿಗೆ ಏನು ಕೊಡಬೇಕು ಅದು ಕೊಟ್ಟೇ ಕೊಡ್ತಾನೆ. ಅವ್ನು ರೀಲ್ಸ್ ಮಾಡಲಿ, ವ್ಲಾಗ್ಸ್ ಮಾಡಲಿ, ಎಲ್ಲ ಬೇರೆ ಏನೋ ಮಾಡಲಿ, ಅದು ನೋಡೋದಿಲ್ಲ. ಅಲ್ಲಾಹನು ಏನು ತೀರ್ಮಾನಿಸಿದ್ದಾರೆ ಸೊ ಅದು ಹಾಗೇ ಆಗುತ್ತೆ. ಓಕೆ, ಹಾಂ, ಮತ್ತೆ ಅದೆಲ್ಲ ಆಗುದು ನಮ್ಮ ಈ ಅಹಂಕಾರ ಹಾರಾಟದಿಂದ ಅಲ್ಲ. ಹ್ಞೂ, ಸೀಕ್ ಬರುವುದು ಮತ್ತೆ ಏ ಮತ್ತೊಂದು ಏನು, ಹ್ಞೂ, ಅದು ಅಲ್ಲಾಹನ್ ತೀರ್ಮಾನಿಸಿದ್ದು. ಓಕೆ, ನೀನು ಇದು ಮಾಡಿದ್ದಕ್ಕೇನೆ ಆಗಿದ್ದು ಆ ಥರ ಅಲ್ಲ. ಅಲ್ಲಾಹನು ನಿಮ್ಮ ಥರ ಅಷ್ಟೊಂದು ಚೀಪ್ ಥಿಂಕ್ ಮಾಡ್ತಾ ಇದ್ದಿದ್ರೆ ಈ ದುನಿಯಾದಲ್ಲಿ ಏನೆಲ್ಲ ಆಗ್ತಾ ಇತ್ತು. ಸೊ ಅಲ್ಲಾಹನಿಗೆ <clears throat> ನಿಮ್ಮ ಥರ ಕೆಟ್ಟ ಬುದ್ಧಿ ಇಲ್ಲ. ಸೊ ಹಾಗಿರುವಾಗೆಲ್ಲ ಕೆಟ್ಟ ಬುದ್ಧಿ ನಿಮಗೆ ಬಂದಿದೆ, ಕೆಲವ್ರಿಗೆ, ಎಲ್ಲರಿಗೆಲ್ಲ, ತುಂಬ ಜನ ಒಳ್ಳೆಯವರಿದ್ದಾರೆ. ಸೊ ಇನ್ಶಾಲ್ಲ ಓಕೆ, ಮಾತಾಡ್ತಾ ಹೋದರೆ ತುಂಬಾ ವಾಲ್ ಆಗ್ತದೆ. ಸೊ ಅದೆಲ್ಲ ಬೇಡ. ಮತ್ತು ಓಕೆ, ಇನ್ಶಾಲ್ಲ ನನ್ನ ನನ್ನ ಮಗುವನ್ನು ಈಗ ನಾನು ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತ. ಅವಳು ಎಂಥದ್ದು ಗೊತ್ತಿಲ್ಲ, ನಾವು ನಾಟಕನೋ ಎಂಥದ್ದು ಗೊತ್ತಿಲ್ಲ. ಮತ್ತು ನಾವು ಹೇಳೋದು ನಂಬಬೇಕಲ್ಲ ಮಕ್ಕಳೆಲ್ಲ. ಸೊ ಅವಳಿಗೇನೋ ಕಿವಿ ನೋವು ಆಗ್ತಾ ಉಂಟಂತೆ. ಯಾಕಂತ ಹೇಳಿದರೆ ಏನೆಲ್ಲ ತೆಗ್ದು ಕಿವಿಗೆ ಹಾಕ್ತಾಳೆ, ಗೊತ್ತಿಲ್ಲ. ಆ ಥರ ಹಾಕಿದರೆ ರಾತ್ರಿಯಿಂದ ಬೆಳಗ್ಗೆ ಈ ಥರ ಇರುವುದಿಲ್ಲ. ಸೊ ಇವಾಗ ಏನೋ ಹೇಳ್ತಾ ಇದ್ಲೆ, ಒಂದ್ಸತಿ ಸಮಾಧಾನಕ್ಕೊಂಥರ ಹೋಗಿ ಕ್ಲಿನಿಕ್ಕಿಗೆ ಹೋಗಿ ಬರ್ತೇನೆ. ಮತ್ತು ಸಣ್ಣ ಮಗು ಅಲ್ಲ ಅದು ನನ್ನದು, ಬಟಾಟೆ ಬಾಡಿ. ಹಾಗೆ ಗೈಸ್, ಇನ್ಶಾಲ್ಲ ಹೋಗುವ. ಮತ್ತೆ ಇಷ್ಟವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಜನರಿಗೆ ಶೇರ್ ಮಾಡಿ. Bye bye, take care all. ಬಾಪಿ ಬಾ. ಎಂದ್ರ ಹಾಕಿರೋ ಕಾದುಗ ಎಂದ್ರು ಮನವಾಸನಿಟ್ರು ಎಂದ್ರ ಇರಿಪ್ಪ ಒಕ್ಕುರಾಣಿ ಎಂದ್ರ ಇಡಿಪ್ಪ ನೊಂಬಲ ಮನಿಕ್ ಶಾ. ಓಕೆ, ನಂಗೆ ಪೋಯವ್ವ ಹಾಸ್ಪಿಟಲ್ ಕಾಟ. నీకు ಶೀತ ಇರ ಬಂಗಾರ ಅಪ್ಪ ಹಂಗನ್ ಶೀತತ್ಲು ಕಾಣ್ಲಿ, ಶೀತತ್ಲು ನೊಂಬಲ ಕಾಂಡು.